ಏನಕ್ಕೆ ಸಿದ್ದರಾಮಯ್ಯ ಅಂತ ಹೆಸರು ಇಡಬೇಕಾಯ್ತು?
ಸಿದ್ದರಾಮಯ್ಯ ಅಂತ ಅದು ನಮ್ಮ ಅಭಿಮಾನಿಗಳಿದ್ರು, ಸಿದ್ದರಾಮಯ್ಯನ ಅಭಿಮಾನಿಗಳಿದ್ರು.
ಹಾಂ ಹಾಂ ಹಾಂ
ಆಮೇಲೆ ಇದು ನಮ್ಮ ಕೋಟೆ ತಾಲೂಕಿಗೆ ಒಂದು ಕಿಂಗ್ ಅಂತ ಹೇಳಿದ್ರು.
ಹಾಂ ಹಾಂ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ಹಾ ನಮಸ್ಕಾರ, ಮಣಿಕಂಠಸ್ವಾಮಿ ಅಂತ.
ಯಾವ ಊರು, ಯಾವ ತಾಲೂಕು,
ಇದು ಎಚ್ ಡಿ ಕೋಟೆ ತಾಲೂಕು, ಮೊತ್ತ ಗ್ರಾಮ, ಮೈಸೂರು ಡಿಸ್ಟಿಕ್ ಬರ್ತದೆ.
ಯಾವ ಜಿಲ್ಲೆ ಬರೋದು? ಮೈಸೂರು ಡಿಸ್ಟಿಕ್ಕು.
ಹ್ಞೂ ಹಾಂ, ಓರಿ ನಮ್ಮದೇ.
ಓರಿ ನಿಮ್ಮದೇನಾ? ಎಷ್ಟಲ್ಲೂ ಓರಿ?
ಇವಾಗ ಎರಡಲಾಗಿದೆ.
ತಂದಿರೋದ ಮನೇಲೆ ಹುಟ್ಟಿರೋದ?
ಇದು ತಂದಿರೋದು. ಇದು ಇದು ಕನಕಪುರದಿಂದ ತಂದಿರೋದು.
ಯಾವ ಊರ್ದು ಓರಿ?
ನಮ್ಮ ಸ್ನೇಹಿತರು ತಂದಿರೋ ಕನಕಪುರದಿಂದ, ಇಲ್ಲಿ ಚಿಕ್ಕೇಗೌಡನ ಕೊಪ್ಪಲು ಅಂತ ನಿಲ್ವಾಲ್ ಪಕ್ಕ.
ಹಾಂ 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 ಹಾಂ
ಅವರು ಜೊತೆಗೆ ಹಾಕ್ಬೇಕು ಅಂದ್ಬಿಟ್ಟು ತಗೊಬಂದು ತಿರುಗಿ ತಂದಿದ್ರು.
ಹಾಂ
ಅವಾಗ ನಾನು ನನಗೆ ಬೀಜಕ್ಕೆ ಬೇಕು ಅಂತಂದೆ.
ಹಾಂ
ಆಗ ತಕೋಗಿ ಅಂತ ಹೇಳಿ ಕೊಟ್ಟು ಕಳಿಸಿದ್ರು.
ಹಾಂ.
ಮಾಗಡಿ ಕನಕಪುರ.
ಮಾಗಡಿ ಕನಕಪುರ.
ಹಾಂ, ಕನಕಪುರ.
ಎಷ್ಟು ವ್ಯಾಪಾರಕ್ಕೆ ತಂದಿದ್ದಿದು?
ಇದು ನಮಗೆ ಅವರು ಒಂದು ತೊಂಬತ್ತು ಹೇಳಿದರು, ಒಂದು ಎಂಬತ್ತು ತಗೊಬಂದಿದ್ದೆ.
ಹಾಂ ಹಾಂ.
ಇವಾಗ ನನ್ನ ಹತ್ರ ಈಗ ಎರಡು ಹತ್ತು ಕೇಳವ್ರೆ.
ಎಷ್ಟು ತಿಂಗಳಾಯಿತು ನಿಮ್ಮ ಮನೆಗೆ ಬಂದು?
ನಮ್ಮ ಮನೆಗೆ ಬಂದು ಈಗ ಒಂದು ನಾಲ್ಕು ಐದು ತಿಂಗಳಾಯಿತು.
ನಾಲ್ಕು ಐದು ತಿಂಗಳಾಯಿತು.
ಐದು ತಿಂಗಳಾಗಿದೆ.
ಓ, ದನ ಮೇಲೆಲ್ಲ ಕಟ್ತೈತೆ.
ಹಾಂ, ದನಿ ಮೇಲೆ ಚೆನ್ನಾಗಿದೆ.
ಹಾಂ. ಇವಾಗ ಎಷ್ಟು ರಾಸ್ ಮೇಲೆ ಬಿಟ್ಟಿರ್ಬೋದು ನೀವು?
ಇವಾಗ ಹೆಚ್ಚು ಕಮ್ಮಿ ಒಂದು ಒಂಬೈನೂರು ರಾಸ್ ಆಗಿದೆ, ಕ್ರಾಸಿಂಗ್ ಆಗಿದೆ.
ಹಾಂ. ಒಂದು ಚಾರ ಒಂದು ರಾಸ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಒಂದು ರಾಸಿಗೆ ಅಂತಂತಂದ್ರೆ ನಾವು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಮಾಡಿದ್ದೀವಿ.
ಹಾಂ ಹಾಂ
ಅವರು ಏನು ಈಗ ಕಮ್ಮಿ ರೇಟ್ ಇಷ್ಟು ತಗೋತೀರಾ ಅಂತ ಅಂದ್ಬಿಟ್ಟು ಕೆಲವರು ಏಳ್ನೂರು ಕೊಡ್ತಾರೆ, ಕೆಲವರು ಸಾವಿರನೂ ಕೊಡ್ತಾರೆ, ಕೆಲವರು ಆರುನೂರು ಕೊಡ್ತಾರೆ.
ಹಾಂ ಹಾಂ.
ಅಂದರೆ ಮಿನಿಮಮ್ ಅಂತಂದರೆ ನಾನು
ಏಯ್ ಇರ.
ಐ
ಒಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ತಗೋತಿದ್ದೀನಿ.
ಹಾಂ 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 ಹಾಂ
ಯಾಕಂದರೆ ನಮ್ಮ ಇದಕ್ಕೊಂದು ನಮ್ಮ ತಾಲೂಕಲ್ಲಿ ಒಂದು ಹೆಸರಾಗಲಿ, ಹಳ್ಳಿಕಾರು ಅಭಿವೃದ್ಧಿ ಆಗಲಿ ಅಂತ ಹೇಳಿ ನಾನು ಇದನ್ನ ಅಷ್ಟು ಕಮ್ಮಿಯಾಗಿ ಬಿಡ್ತಾ ಇದ್ದೀನಿ.
ಹಾಂ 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 ಹ್ಞೂ ಹಾಂ ಹಾಂ
ಕೆಲವರು ಬತ್ತು ಅಂದರೆ ಒಳ್ಳೆ ಜಾತಿ ಹೆಸರುಗಳು ಬತ್ತು ಅಂತಂತಂದರೆ ನಾನು ಅದನ್ನ ಹಣನೇ ತಗೋತಾ ಇಲ್ಲ.
ಹಾಂ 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 ಹಾಂ
ಯಾಕಂತಂದ್ರೆ ಇದೊಂದು ನಮ್ಮದೊಂದು ಉಳ್ಕಳ್ಳಿ, ನಮ್ಮ ಕೋಟೆ ತಾಲೂಕಲ್ಲಿ ಹಳ್ಳಿಕಾರು ಒಂದು ಬೆಳೀಲಿ ಅಂತ ಹೇಳಿ.
ಹಾಂ. ಹಳ್ಳಿಕಾರ್ ಬೆಳೀಲಿ ಅಂತ. ಹಾಂ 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 ಹಾಂ
ಸಿದ್ದರಾಮಯ್ಯ ಅಂತ ನಮ್ಮ
ಇದಕ್ಕೆ ಆಮೇಲೆ ದೀಪಾವಳಿ ಹಬ್ಬದಲ್ಲಿ ಎಲ್ಲ ನಮ್ಮ ಸಿದ್ದರಾಮಯ್ಯನವ್ರ ಅಭಿಮಾನಿಗಳೆಲ್ಲ ಸೇರಿ ಅದನ್ನು ಖರ್ಚು ಮಾಡಿ, ಅದಕ್ಕೆ ಕೇಕ್ ಕಟ್ ಮಾಡಿ, ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಅಂತ ಒಂದು ನಾಮಕರಣ ಸಹ ಮಾಡಿದ್ದಾರೆ.
ಹಾಂ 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 ಹಾಂ. ಓರ್ ಹೆಸರು ಸಿದ್ದರಾಮಯ್ಯ ಅಂತನಾ?
ಹಾಂ, ಓರಿ ಹೆಸರನ್ನು ಸಿದ್ದರಾಮಯ್ಯ ಅಂತ.
ಏನಕ್ಕೆ ಸಿದ್ದರಾಮಯ್ಯ ಅಂತ ಹೆಸರು ಇಡಬೇಕಾಯ್ತು?
ಅದು ನಮ್ಮ ಅಭಿಮಾನಿಗಳಿದ್ರು, ಸಿದ್ದರಾಮಯ್ಯನ ಅಭಿಮಾನಿಗಳಿದ್ರು.
ಹಾಂ ಹಾಂ ಹಾಂ
ಆಮೇಲೆ ಇದು ನಮ್ಮ ಕೋಟೆ ತಾಲೂಕಿಗೆ ಒಂದು ಕಿಂಗ್ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಇವಾಗಿನ ಸುತ್ತಮುತ್ತ ಇದ್ರಾಗಿ ಒಂದು
ತಾಲೂಕು ಪ್ರಥಮ ಓರಿ ಇದು ಅಂತ.
ಹಾಂ ಹಾಂ
ಕಿಂಗ್ ಅಂತೇಳಿ ಅದು ಕರ್ನಾಟಕಕ್ಕೆ ಸಿದ್ದರಾಮಯ್ಯ, ಕೋಟೆ ತಾಲೂಕಿಗೆ ಈ ಓರಿಯೇ ಸಿದ್ದರಾಮಯ್ಯ ಆಗಲಿ ಅಂತ ಅಂದ್ಬಿಟ್ಟು ನಮ್ಮ ಸಿದ್ದರಾಮಯ್ಯನವರ ಬಳಗದವರು ಇದನ್ನ ಅದನ್ನ ಸಿದ್ದರಾಮಯ್ಯ ಅಂತ ನಾಮಕರಣ ಮಾಡಿದ್ದಾರೆ.
ಹಾಂ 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 ಹಾಂ.
ಆಮೇಲೆ ನಮ್ಮ ತಾಲೂಕಲ್ಲಿ ಸುಮಾರು ಹೆಚ್ಚು ಕಮ್ಮಿ ಅಂತಂತಂದ್ರೆ ಒಂದು ಈಗಿನ ಮಟ್ಟಕ್ಕೆ ಕೇಳ್ಕೋಬೇಕು ಅಂತಂದ್ರೆ ನಮ್ಮ ತಾಲೂಕಲ್ಲಿ ಒಂದು ಮೂವತ್ತು ಮೂವತ್ತೈದು ಹಳ್ಳಿಗೆ ಹಳ್ಳಿಕಾರ್ ಓರಿಯೇ ಇರಲಿಲ್ಲ.
ಹಾಂ, ಇರಲಿಲ್ಲ.
ನಮ್ಮ ತಾತ ಅವ್ರ ಕಾಲದಲ್ಲಿ ಸರ್ಕಾರದಿಂದ ಮತ್ತೆ ಮುನ್ನೂರು ರೂಪಾಯಿ ಸಂಬಳ ತಿಂಗಳಿಗೆ, ಮೂವತ್ತು ಕಾಯಿ ತಿಂಡಿ ಕೊಡ್ತಾಯಿದ್ರು.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅದು ನಮ್ಮ ಇವರು ಚಿಕ್ಕಮಾದವ್ರು ಇದ್ದಾಗಲೂ ಅವರು ಒಂದು ಎರಡು ವರ್ಷ ಕಾಲ ರವಾಭೂಷಣೂ ಕೊಟ್ಟರು ನಮಗೆ ತಿಂಡಿ ಅಂತ.
ಹಾಂ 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 ಹಾಂ.
ಪಶು ವೈದ್ಯ ಆಸ್ಪತ್ರೆಯಿಂದ
ನಮ್ಮ ಕಟಮನೆಯಲ್ಲಿ, ನಮ್ಮ ಪಕ್ಕದ ಗ್ರಾಮದ ಕಟಮನೆಯಲ್ಲಿ ಹಾಲಿನ ಡೈರಿ ಫಸ್ಟ್ ಓಪನ್ ಆದ್ದು ಹಾಲಿನ ಡೈರಿ,
ಹಾಲಿನ ಡೈರಿ.
ಮಂಜೂರು ಮಾಡಿದ್ರು.
ಹಾಂ ಹಾಂ ಹಾಂ
ಅಲ್ಲಿಗೆ ಮಂಜು ಅವರು ಮಾಡಿಸ್ತಾ ಇದ್ರು.
ಇಲ್ಲ, ಸುರೇಶ್ ಅಣ್ಣ ಸುರೇಶ್ ಅಣ್ಣವ್ರು ಮಾಡಿಸ್ತಿದ್ರು.
ಹಾಂ.
ಆ ಸುರೇಶ್ ಅಣ್ಣವ್ರು ಮಾಡಿಸ್ತಿದಾಗ ಅದು ಒಂದು ತಿಂಗಳಿಗೆ ಒಂದು ಮೂಟೆ, ಒಂದನೇ ತಾರೀಕು ಹೋಗಿ ಬೈಕ್ ಎತ್ತು ಹೋಗಿ ಒಂದು ಮೂಟೆ ರವೆ ಬೂಸನ ಸರ್ಕಾರದ ವತಿಯಿಂದ ನಮಗೆ ಕೊಟ್ಟರು, ಉಚಿತವಾಗಿ ಕೊಟ್ಟರು.
ಹಾಂ. ಸ ಉಚಿತವಾಗಿ. ಹಾಂ ಹಾಂ.
ಆಮೇಲೆ ಪ್ರಕಾಶ್ ಡಾಕ್ಟರ್ ಅಂತ ಒಬ್ಬರಿದ್ರು, ಅವರು ಚುಂಚನಕಟ್ಟೆಗೆ ಹೋಗಿ ಗೌರ್ಮೆಂಟಿಂದ ಒಂದು ಫ್ರೀ ಓರಿ ಕೊಡಿಸಿದ್ರು ನಮಗೆ, ಫ್ರೀ ಫ್ರೀ ಓರಿ ಕೊಡಿಸಿದ್ರು.
ಹಾಂ. ಹಾಂ ಹಾಂ. ಹಾಂ ಹಾಂ ಫ್ರೀ. ಹಾಂ ಹಾಂ.
ಅದೊಂದು ನಾಲ್ಕು ವರ್ಷ ಇತ್ತು.
ಹಾಂ.
ನೆಕ್ಸ್ಟ್ ಟ್ರಿಪ್ ಅದಾದಮೇಲೆ ಅಂತ ಅಂತಂದ್ರೆ ಡಾಕ್ಟ್ರೇ ಬಂದು ಅದನ್ನು ತಗೊಂಡ್ರು.
ಹಾಂ ಹಾಂ.
ನಮಗೇನೋ ಸಮನ್ಸ್ ಬೇಕು ಇದು, ಹಾಂ ನಮಗೆ ಬೇಕು ಇದು ಅಂತ ಅವ್ರು ಫ್ರೀ ತಗೊಟ್ಟಿದ್ರು.
ಸೆಮೆನ್ಸ್ಗೆ. ಹಾಂ. ಹಾಂ.
ಫ್ರೀ ಅಂತ ಅವರು ಇದು ಮಾಡಿ ಅದನ್ನ ಓರಿನ ಅವರೇ ಹೊಡ್ಕೋದ್ರು.
ಹಾಂ.
ಹಾಸ್ಪಿಟ್ಲ್ ವತಿಯಿಂದ ಹಾಸ್ಪಿಟ್ಲ್ ಅವರೇ ಹೊಡ್ಕೋದ್ರು.
ಹಾಂ, ಕೊಟ್ಟಿರೋರೇ ತಗೋದ್ರು.
ಅದು ಹೊಡ್ಕೋಗಿ ಒಂದು ಹನ್ನೆರಡು ಹನ್ನೆರಡು ವರ್ಷದಲ್ಲಿ ಅಂತಂದರೆ ನಮ್ಮ ಚಿಕ್ಕಮದ್ದು ಸಾಹೇಬ್ರು ಇದ್ರಲ್ಲ ಅವಾಗ ಆ ಟೈಮಲ್ಲಿ ಮಾಡಿದರು.
ಹಾಂ ಹಾಂ. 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 ಹ್ಞೂ.
ಇವಾಗೆಲ್ಲ ಹೇಳಿದ್ವಿ ಅಂತಂದ್ರೆ
ಇದು ನಿಮ್ಮ ಮನೆಗೆ ಎಷ್ಟನೇ ಹೋರಿ?
ಇದು ನಮ್ಮ ಮನೆಗೆ ಲೆಕ್ಕ ಇಲ್ಲ.
ಹಾಂ.
ತಾತನ ಕಾಲದಿಂದ ಅಂತಲ್ಲ.
ನಮ್ಮ ತಾತನ ಕಾಲ, ನಮ್ಮ ನಂದು ಐದನೇ ತಲ.
ಹಾಂ ಹಾಂ.
ನಮ್ಮ ತಾತ, ನಮ್ಮ ನಮ್ಮಪ್ಪ, ಅಪ್ಪನವ್ರ ಅಪ್ಪ, ಅವರಿಬ್ರು.
ಹಾಂ. ಹಾಂ ಹಾಂ.
ಅವರಂದ್ರೆ ನಮ್ದು ಈಗ ನಂದು ಐದನೇ ತಲ ಆಗಿದೆ.
ಹಾಂ.
ಅದರಿಂದ ನಾನು ತಗೊಂಡು ಅದನ್ನ ಸಾಕಿ ಅಭಿವೃದ್ಧಿ ಮಾಡಬೇಕು ಅಂತ ಇವಾಗ ಈ ನನ್ನ ಇದು ಬಂದ ಮೇಲೆ ನಮ್ಮ ತಾಲೂಕಲ್ಲಿ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತು ಪರ್ಸೆಂಟ್ ಈಗ ಹಳ್ಳಿಕಾರರಿಗೆ ಭಾರಿ ಯುವಕರು ಭಾರಿ ನಮ್ಮೂರಲ್ಲಿ ಮೊತ್ತ ಗ್ರಾಮದಲ್ಲಿ ಆಗಲಿ, ಕಟಮನಲ್ಲಿ ಆಗಲಿ, ಮತ್ತು ಸೀರುಂಡಿ, ಆಲ್ತನುಂಡಿ, ಮತ್ತು ನಾಗನಹಳ್ಳಿ, ಮಾಚನಕಳ್ಳಿ ಈ ಸುತ್ತ ಭಾಗದಲ್ಲಿ ಏನಾಗಿದೆ ಅಂತಂತಂದರೆ ಹುಡುಗರು ಭಾರಿ ಎಂಕರೇಜಿಂದ ಹಳ್ಳಿಕಾರನ್ನ ಉಳಿಸಿ ಬೆಳೆಸೋಣ ಅಂತ ಅಭಿಪ್ರಾಯ ಮಾಡಿ ಇವತ್ತು ನಮ್ಮ ತಾಲೂಕಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಇವಾಗ ಈ ಯಂಗ್ ಯಂಗ್ಸ್ಟಾರ್ಗಳು ಅಂತ ಅಂದರೂ ತಪ್ಪಾಗ್ಲಾರ್ದು.
ಹಾಂ. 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 ಹಾಂ ಹಾಂ ಹಾಂ.
ಅವರೆಲ್ಲ ಏನು ಮಾಡ್ತಾ ಇದ್ದಾರೆ ಈಗ ಅಂತಂತಂದರೆ ಒಂದನ್ನು ಆಶ್ರಯ ಕೊಟ್ಟು ಹಳ್ಳಿಕಾರ್ಗೆ ಇವಾಗ ಭಾರಿ ಹೆಚ್ಚಿನ ಒತ್ತಾಸನ ಕೊಡ್ತಾ ಇದ್ದಾರೆ.
ಹಾಂ. ಡೈಲಿ ಎಷ್ಟು ಹಸು ಬರ್ತದೆ ಮನೆ ಹತ್ರ?
ಡೈಲಿ ಮೂರು ನಾಲ್ಕು, ಒಂದಿನ ಹದಿನೆಂಟು ಬಂದಿತ್ತು, ಒಂದಿನ ಇಲ್ಲ, ಒಂದೊಂದು ದಿನ ಬರ್ತವೆ, ಒಂದಿನ ಇಲ್ಲ ಅಂತಂದರೆ ಈ ಭಾಗ ನಮಗೆ ಕಲ್ಲಾಯ್ಟಿಂದು ಬರ್ತವೆ, ಇಲ್ಲಿ ನಮಗೆ ಸಾಲುಂಡಿಂದ ಬಂದವೆ, ಈ ಕಡೆ ಅಂತಂದರೆ ಉಳ್ಳಳ್ಳಿಂದ ಬಂದವೆ, ಈ ಕಡೆ ಕಾರಪುರ, ಈ ತಿರ್ನಿಮುಂಟಿ,
ಹಾಂ. ಹಾಂ ಹಾಂ. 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 ಹ್ಞೂ ಹ್ಞೂ. ಹಾಂ. ಹಾಂ. ಹ್ಞೂ ಹ್ಞೂ. ಅದು ದೂರದಿಂದೆಲ್ಲ ಬರ್ತವೆ.
ಆ ದೂರದಿಂದೆಲ್ಲ ಬರ್ತವೆ.
ಹ್ಞೂ ಹ್ಞೂ.
ಜೊತೆಗೊಂದು ಎಚ್ ಎಫ್ ಕಟ್ಟಿದೆ.
ಇನ್ನೂ ಒಂದು ಐತಾ?
ಹಾಂ, ಒಂದು ಎಚ್ ಒಪ್ ಇದೆ ಅದುವೇ.
ಎಚ್ ಎಫು ಅದು ಕ್ರಾಸಿಂಗಾ?
ಹ್ಞೂ, ಅದು ಕ್ರಾಸಿಂಗೇ ಮಾಡಿ.
ಹಾಂ ಹಾಂ. ಅದನ್ನೇ ಹಿಡ್ಕೊಬನ್ನಿ. ಇದು ನಿಮ್ಮದೇನಾ?
ನಮ್ಮ ಹಾಂ, ಇದು ನಮ್ಮದೇ H F ಕ್ರಾಸಿಂಗ್ಗೆ.
H F crossing. ಹಾಂ ಹಾಂ.
ಇಲತಿ ಹಸು ಜಾಸ್ತಿ ಇದೆ, ಹಾಲಿನ ಡೈರಿ ಇದೆ.
ಹಾಂ.
ನಮ್ಮೂರ್ಲು ಇವಾಗ ರೀಸೆಂಟಾಗಿ ಒಂದು ಹಾಲಿನ ಡೈರಿ ಆಗಿದೆ, ಕನಕ ಮಿಲ್ಕ್ ಅಂತ ಮಾಡಿಸಿದ್ದಾರೆ.
ಹಾಂ. ಹಾಂ ಹಾಂ.
ಅದಕ್ಕಾಗಿ ಏನು ಮಾಡಿದ್ರು ನಮ್ಮ ಅವರು, ನಮ್ಮ ಕನಕ ಮಿಲ್ಕ್ ಅವರು, ಇಲ್ಲಿ ಇಲಾತಿ ಹಸುಗಳು ಜಾಸ್ತಿ ಇವೆ, ಇದನ್ನು ನೀನು ಒಂದು ಓರಿನ ಸಾಕಬೇಕು ಅಂತೇಳಿ ನಮ್ಮ ಅವರು ನಮ್ಮ ಸಂಬಂಧಿಕರೇ ಅವರು ಇದನ್ನು ಫ್ರೀಯಾಗಿ ತಗೊಟ್ರದು ನಮಗೆ, ಫ್ರೀಯಾಗಿ ತಗೊಟ್ರದು.
ಹಾಂ. ಹಾಂ. ಹ್ಞೂ. ಹಾಂ. ಫ್ರೀಯಾಗಿ. ಹಾಂ ಹಾಂ. ಯಾವ ಸೈಡ್ದು ಇದು ರೀ?
ಇದು ಇದು ಕೆ ಆರ್ ನಗರದ್ದು, K R Nagar ಸೈಡ್ನದು.
K R Nagar side. ಹಾಂ.
ಅವರು ಡೈರಿ, ಅವರು ಪ್ರೈವೇಟ್ ಡೈರಿ ಆಯಿತು ಅದು.
ಹಾಂ.
ಪ್ರೈವೇಟ್ ಡೈರಿ ಆದ್ರಿಂದ ಇಲ್ಲಿ ನಮ್ಮ ತಾಲೂಕಲ್ಲಿ ಜಾಸ್ತಿ ನಮ್ಮ ಸುತ್ತಳ್ಳಿಲೆಲ್ಲ ಎಚ್ ಎಫ್ ಓರಿ ಇರಲಿಲ್ಲ.
ಹಾಂ ಹಾಂ.
ಅವಾಗ ಅವರು ನಾವು ಹೋಗಿದಾಗ ನಮ್ಮ ಅವರು ಇದು ಮಾಡಿದಾಗ ಇದೊಂದು ಎಚ್ ಎಫ್ ಹೋರಿನ ಸಾಕಿ ಡೈರಿ ಆಗಿದೆ,
ಹಾಂ
ಹಳ್ಳಿಕಾರ್ ಜೊತೆಗೆ ಒಂದು ಎಚ್ ಎಫ್ ಸಾಕಿ
ಹಳ್ಳಿಕಾರು ಜೊತೆ ಎಚ್ ಎಫ್ ಇರಲಿ ಅಂದ್ಬಿಟ್ಟು ಅವರು ನಮಗೆ ಫ್ರೀಯಾಗಿ ತಗೊಟ್ಟಿರೋದು.
ಹಾಂ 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 ಶ್ರೀಮಲ್ಲು ಅಂತ.
ಸೀಮಲ್ಲು ಅಂತ ಸೀಮಲ್ಲು ಅಂತ ಅವರು ಅವರು ನಮ್ಮ ಮಾವನ ಮಗನೇ.
ಹಾಂ ಹ್ಞೂ
ಅವರು ಇರಲಿ ಒಂದು ಬೆಳೆಸೋಣ ಡೈರಿ ಇದೆ,
ಹಾಂ
ಡೈರಿ ವತಿಯಿಂದ
ಡೈರಿ ವತಿಯಿಂದ ಫ್ರೀಯಾಗಿ ನಮಗೆ ತಗೊಟ್ಟಿರೋದು.
ಫ್ರೀಯಾಗಿ ದನಿನ ಮೇಲೆಲ್ಲ ಕಟ್ತಿದೆ.
ಹಾಂ, ದನ ಮೇಲೆ ಈಗ ಹೆಚ್ಚು ಕಮ್ಮಿ ಒಂದು ಆರು ಆರು ತಿಂಗಳಿಂದ ಬಿಡ್ತಾ ಇದ್ದೀನಿ ಈಗ.
ಹಾಂ, ಕರು ಎಲ್ಲ ಹಾಕೈತಾ?
ಕರು ಇಲ್ಲ, ಇನ್ನೂ ಆಗಿಲ್ಲ. ಇವಾಗ ಆರು ತಿಂಗಳಿಂದ ಬಿಡ್ತಾ ಇರೋದು ಬಿಡ್ತಾ ಇರೋದು ಎಲ್ಲ ಫಲ ನಿಂತಿದೆ, ಫಲ ನಿಂತಿದೆ.
ಆರು ತಿಂಗಳಿಂದ. ಹಾಂ, ಫಲ ನಿಂತಿದೆ. ಯಾವ ಸೆಕೆಂಡ್ ಇನ್ನೊಂದು ಸಲ ಬರೋದೇನಿಲ್ಲ.
ಇನ್ಯಾವ ಬಂದಿಲ್ಲ.
ಹಾಂ
ಅಲ್ಲಿಗೆ ಒಂದೇ ಒಂದು ಹಸು ಬಂದಿತ್ತು ಅಷ್ಟೇ, ಅದು ಏನೋ ಪ್ರಾಬ್ಲಮ್ ಆಗಿ ಬಂದಿದ್ದು, ಇನ್ನೂ ಬಂದಿಲ್ಲ, ಅವು ಬಂದಿಲ್ಲ.
ಹಾಂ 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 ಹಾಂ
ಇದನ್ನ ಹೆಚ್ಚು ಒಂದು ಐನೂರು ಹಸಿ ಬಿಟ್ಟಿದೆ.
ಪೂರ್ತಿ ರ್ಯಾಶ್ ಆಗೈತೆ ಹೋರಿ.
ಹಾಂ, ಫುಲ್ ರಾಶಿ ಆಗಿದೆ.
ಪ್ಯೂರ್ ಎಚ್ ಎಫ್ ಇದು ಗೊತ್ತಾ?
ಅಣ್ಣ, ಇದು ಕ್ರಾಸಿಂಗೇನಾ?
ಇಲ್ಲ
ಇದು ಇಲ್ಲ, ಸುಮ್ಮನೆ ಸಾಕೊಂಡಿರೋದು ಜೊತೆಲಿ.
ಹಾಂ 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 ಇದೆಷ್ಟು ತಿಂಗಳಾಗೈತೆ?
ಇರಲಿ ಜೊತೆಲಿ ಹಳ್ಳಿಕಾರ್ ಇರಲಿ ಅಂತ. ಇದಕ್ಕೆ ಈಗ ಆರು ತಿಂಗಳಾಗಿ ಏಳನೇ ತಿಂಗಳ ನಡೀತಾ ಇದೆ.
ಹಾಂ, ಮನೇಲೇ ಹುಟ್ಟಿರೋದು ಕರು ಈ ಊರಿಗೆನಾ?
ಹಾಂ, ಮನೇಲೇ ಹುಟ್ಟಿರೋದು. ಹಾಂ, ಇಲ್ಲ ಇಲ್ಲ ಇನ್ನೊಂದು ನೆಕ್ಸ್ಟ್
ಬೇರೆ ನೆಕ್ಸ್ಟ್ ಅವರಿಗೆ
ಹಾಂ ಹಾಂ ಹಾಂ
ನೆಕ್ಸ್ಟ್ ಅವ್ರಿಗೆ ಹುಟ್ಟಿರೋದು. ಅಂದ್ರೆ ಅದು ಮನೇಲಿ ಇರಲಿ ಒಂದು ಅಂದ್ಬಿಟ್ಟು ಇದು ಮಾಡ್ದು, ಹಾಂ, ಓರಿ ಜೊತೆ ಇರಲಿ ಅಂತ ಹಾಕಿದ್ನಿ.
ಹಾಂ ಹಾಂ ಹೋರಿ ಜೊತೆಗೆ ಇರಲಿ ಅಂದ್ಬಿಟ್ಟು. ಹಾಂ,
ಇದ್ರ ಜೊತೆಗೆ ಹಾಕ್ಬೇಕು, ಇಲ್ಲ ಅಂತಂದರೆ ಓರಿ ಮಗ್ಗಲ್ಗಿರಲಿ.
ಆ ಹೋರಿ ಎಲ್ಲಿ ಕೊಟ್ಬಿಟ್ರಿ ಫಸ್ಟ್ ಇದ್ದದು?
ಆ ಫಸ್ಟ್ ಇರೋದು ಇಲ್ಲಿಗೆ ಹೋಯ್ತು, ತಮಿಳ್ನಾಡು ಹೋಯ್ತು.
ತಮಿಳ್ನಾಡು.
ಎಷ್ಟಕ್ಕೆ?
ಅದು ಅರವತ್ತೈದು ಸಾವಿರ ಕೊಟ್ಟೆ. ಅದೊಂದು ಸ್ವಲ್ಪ ಜೀವಿತ ಜೋರಾಗ್ಬಿಟ್ಟಿತ್ತಲ್ಲ, ಅದಕ್ಕೆ ಒಂದು ಅರವತ್ತೈದು ಸಾವಿರಕ್ಕೆ ಅದು ಕೊಟ್ಬಿಟ್ಟು ಅವಾಗ.
ಹಾಂ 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 ಹೋರಿಗೆ ಏನೇನು ತಿಂಡಿ ಕೊಡ್ತೀರಾ?
ಓರಿ ಮಾಮೂಲಿ ರವೆ ಬೂಸ, ಚಕ್ಕ ಬೂಸ, ಉಳ್ಳಿ
ಹಾಂ ಹಾಂ
ಕಾಯಿ,
ಕೊಡ್ತೀವಿ.
ಹಾಂ ಹಾಂ ಹಾಲು,
ಹಾಲು ಹಾಲು ಅಷ್ಟೆ.
ಹಾಲು ಕಾಯಿ.
ಮೊಟ್ಟೆ ಏನು ಕೊಡಲ್ಲ?
ಎಲ್ಲ ಮೊಟ್ಟೆ ಕೊಡ್ತಿದ್ದೋ, ಇವಾಗ ನಿಲ್ಸಿದ್ದೀನಿ ಮೊಟ್ಟೆನ.
ಹಾಂ
ಯಾಕಂದ್ರೆ ರಾಸ ಐತೆ ಇತ್ತಲ್ಲ, ಅದರಿಂದ ಒಂದು ಸ್ವಲ್ಪ ಮೊಟ್ಟೆ ಕಮ್ಮಿ ಮಾಡಿದ್ದೀನಿ ಈಗ, ಮೊಟ್ಟೆ ಕೊಟ್ಟಿಲ್ಲ.
ಹಾಂ ಹಾಂ ಹ್ಞೂ ನೀವು ಹೋರಿ ಸೆಲೆಕ್ಷನ್ ಮಾಡಬೇಕು ಅಂದರೆ ಏನೇನು ನೋಡ್ತೀರಾ?
ಹೋರಿ ಸೆಲೆಕ್ಷನ್ ಮಾಡಬೇಕು ಅಂತಂದರೆ ರೇಖಾ ಇದು ಎರಡೇ ಇರಬೇಕು.
ಹಾಂ ಹಾಂ
ಕೆಲವು ಏನಾಯ್ತು ಅಂತಂದ್ರೆ ರೇಖಾ ಇಲ್ಲೆಲ್ಲ ಇರ್ತದೆ, ಅದು ನಾವು ಗರುಡ ಅಂತ ಹೇಳ್ತೀವಿ,
ಹಾಂ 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 ಹಾಂ
ಇದು ಹಳ್ಳಿ
ಅದು ಆಗಲ್ಲ ನಮಗೆ.
ಹಾಂ ಹಾಂ
ನೋಡಿ, ಏಡೇ ಇರಬೇಕು, ಮತ್ತು ಇರ್ಕ ಪರವಾಗಿಲ್ಲ,
ಹಿಡ್ತಿರ್ತಾರೆ.
ಏಡೆ ರೇಖೆ ಇರಬೇಕು, ಗೂಡು ಈ ರೀತಿ ಇರಬೇಕು ಹಳ್ಳಿ ಕಡೆಗೆ.
ಹಾಂ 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 ಗುಂಡಿಗೆ
ಮತ್ತೆ ಬೀಜ,
ಮತ್ತು ಈ ಥರ ಕತ್ತಿನ ಭಾಗ ಚೆನ್ನಾಗಿರ್ಬೇಕು.
ಕತ್ತಿನ ಭಾಗ. ಹಾಂ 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 ಹಾಂ
ಗಂಗದೊಟ್ಟಿದ್ರೆ ಚಂದಿಲ್ಲ, ಕತ್ತಿನ ಭಾಗ ಚೆನ್ನಾಗಿರ್ಬೇಕು. ಕಾಲು ಕಂಬ ನೋಡಿ ಈ ಥರ ಶಿಸ್ತಾಗಿರ್ಬೇಕು.
ಹ್ಞೂ
ಎರಳು ಒಂದೇ ಸಮ ಇರಬೇಕು, ಜಾಸ್ತಿ ಆ ಕಡೆ ಈ ಕಡೆ ವಾಲಾಡಬಾರ್ದು, ಐ ಬಿಡ್ತದೆ.
ಹಾಂ ಹಾಂ ಜಾಸ್ತಿ ದಪ್ಪ. ಹಾಂ ಹಾಂ ಅಂದರೆ ಐಬೋ. ಹಾಂ ಹಾಂ
ಮತ್ತು ಹಿಂದೆ ಪಂಚಮಿ ಚೆನ್ನಾಗಿರ್ಬೇಕು,
ಬೀಜ ಬೀಜ
ಹಾಂ
ಇದೆಲ್ಲ ಚೆನ್ನಾಗಿರ್ಬೇಕು, ಕಾಲೆಲ್ಲ ಚೆನ್ನಾಗಿರ್ಬೇಕು, ಬಾಲ ಈ ರೀತಿ ಸಣ್ಣಾಗಿರ್ಬೇಕು.
ಹಾಂ ಹಾಂ ಹಾಂ
ನಾಗರವನ ಬಾಲ ತಿರ್ಕ ಥರ ಸಣ್ಣಾಗಿರ್ಬೇಕು.
ಹಾಂ ಹಾಂ
ಅತಿ ದಪ್ಪ ಬಾಲ ಇದ್ದರೆ ಅದು ಆಗಲ್ಲ. ಆಮೇಲೆ ನಿಡಿ ಇರಬೇಕು, ಉದ್ದಪ್ಪನ ಚೆನ್ನಾಗಿರ್ಬೇಕು, ಉದ್ದಪ್ಪನ ಚೆನ್ನಾಗಿರ್ಬೇಕು.
ಉದ್ದಪ್ಪನೇ ಚೆನ್ನಾಗಿರ್ಬೇಕು. ಯಾವ್ಯಾವ ಸುಳಿ ಇದ್ರೆ ಕಟ್ಬೋದು, ಯಾವ್ಯಾವ ಸುಳಿ ಇದ್ರೆ ಕಟ್ಬೋದು?
ಸುಳಿ ಅಂತಂತಂತಂದ್ರೆ ಕೆಲವರು ಸುಳಿಗಳಲ್ಲಿ ಭಾರಿ ವಿಧ ಇದೆ.
ಹಾಂ ಹಾಂ
ಏನಪ್ಪ ಅಂತಂದ್ರೆ ಬೀಜದ ಗುಳಿಗೆ ಮತ್ತೆ ಸುಳಿ ಇರಕ್ಕಿಲ್ಲ.
ಹಾಂ ಹಾಂ
ಯಾಕಂತಂದ್ರೆ ಅಪ್ಪನ ರೀತಿ ಮಕ್ಕಳು ಅನ್ನಂಗ, ಅಪ್ಪನ ಯಾವ ರೀತಿ ಸುಳಿ ಇರುತ್ತೆ ಆ ಥರ ಮಕ್ಕಳು ಹುಟ್ಟುಬಿಡ್ತದೆ ಅಂತ ಸುಳಿಲೇ ಮೇನಾಗಿ ತಗೊಳ್ಳೋದು.
ಹಾಂ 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 ಹಾಂ
ಇದಕ್ಕೆ ಯಾವ ಕೋಟ ಇಲ್ಲ, ಇದಕ್ಕೆ ಎಲ್ಲೂ ಸುಳಿ ಅನ್ನೋದೇ ಇಲ್ಲ.
ಹಾಂ ಹಾಂ
ಕೆಲವೇನಾಯ್ತು ಅಂತಂತಂದ್ರೆ ಇಲ್ಲಿರ್ತದೆ, ಕೊಂಬನ ಮಧ್ಯೆ ಇರ್ತದೆ, ಅದು ಮಸ್ಕ ಅಂತಾರೆ, ಅದಿಲ್ಲ ಇದಕ್ಕೆ.
ಹಾಂ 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 ಹಾಂ
ಕೆಲವರಿಗೆ ಇಲ್ಲಿ ಇರ್ತದೆ, ಅದೇನಿಲ್ಲ, ಗುಂಡಿಗೆ ಸುಳಿ ಅಂತಾರೆ, ಅದಿಲ್ಲ.
ಹಾಂ ಗುಂಡಿಗೆ ಸುಳಿ ಅಂದೆ. ಹಾಂ
ಮತ್ತೆ ಪಾತಾಳ ಸುಳಿ ಅಂತ ಇಲ್ಲಿ ಬಂದ್ಬಿಡ್ತದೆ, ಅದಿಲ್ಲ, ಅದು ಕರ್ಕ ಪಕ್ಕ ಇದೆ ಸುಳಿ ಇದರಲ್ಲಿ ನೋಡಿ, ಇಲ್ಲಿ ಇರಕ್ಕಿಲ್ಲ.
ಹಾಂ ಹಾಂ ಹಾಂ
ಮತ್ತೆ ಬಾಲೆ ಸೈಡಲ್ಲಿ ಆ ಕಡೆ ಈ ಕಡೆ ಇರಕ್ಕಿಲ್ಲ.
ಹಾಂ ಹಾಂ ಹಾಂ
ಮತ್ತೆ ಈ ಇಮ್ಡಿ ಪಕ್ಕದಲ್ಲಿ ಅಂದ್ರೆ
ಯಾವ ಥರ ಏನು ಇರ್ಬೇಕು ಅದನ್ನೆಲ್ಲ ಕರೆಕ್ಟಾಗಿದೆ ಅದು.
ಹಾಂ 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 ಹಾಂ
ಈ ಇಮ್ಡಿಯಿಂದ ಇಲ್ಲಿ ಇರಕ್ಕಿಲ್ಲ, ಅದು ಬೇಡಿ ಸುಳಿ ಅಂತ ಹೇಳ್ತಾರೆ ಅದನ್ನ. ಮತ್ತೆ ಈ ಈ ನ್ಯಾರದಲ್ಲಿ ಇದ್ರೆ ಅದು ನಗು ಸುಳಿ ಅಂತ ಹೇಳ್ತಾರೆ, ಇದು ಅದು ಸಹ ಇರಕ್ಕಿಲ್ಲ ಯಾವುದೇ ಇದು ಪದಾರ್ಥಗಳಿಗೆ.
ನವದ ಸುಳಿ. ಹಾಂ ಹಾಂ ಊರಿಗೆಲ್ಲ ಸುಳಿ ಎಲ್ಲ ಕರೆಕ್ಟಾಗಿರೋನ್ನೇ ಕಟ್ಟೋದು.
ಕರೆಕ್ಟಾಗಿರೋಂಥದ್ನೇ ಕಟ್ಟಬೇಕು, ಇಲ್ಲ ಅಂತಂದ್ರೆ ಆಗಲ್ಲ.
ಹಾಂ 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 ಯಾ ಸ್ವಭಾವ ಇದ್ರ ಸ್ವಭಾವ
ಸ್ವಭಾವ ಹೇಳ್ಕೋಬೇಕು ಅಂತಂತಂದ್ರೆ ಇದಕ್ಕೆ ಚಿನ್ನದಂಥ ಸ್ವಭಾವ.
ಹಾಂ
ಒಂದು ಮಕ್ಕಳಾಗಲಿ ಯಾರೇ ಆಗಲಿ ತಿಮಿಯದೇ ಆಗಲಿ ಒದೆಯದೇ ಆಗಲಿ ಇಲ್ಲ.
ಹಾಂ ಹಾಂ
ಮತ್ತು ಹಸು ಕ್ರಾಸಿಂಗ್ ಅದು ಅಂತಂತಂದ್ರೆ ಒಬ್ಬರೇ ಬಿಡಬೇಕು ಇದನ್ನ, ಇಬ್ಬರೂ ಸಹ ಆಗಲ್ಲ.
ಹಾಂ ಹಾಂ ಹಾಂ
ಯಾವುದೇ ರೀತಿಯಾದಂಥ ಕೆಟ್ಟ ಅಭ್ಯಾಸಗಳಿಲ್ಲ.
ಹಾಂ
ಒಂದು ಕಾಲೇ ಇದು ಮಾಡೋದು ಮೆಟ್ಟೋದು, ಆಮೇಲೆ
ಹಾಂ ಹಾಂ
ಒಬ್ಬರೇ ಹಿಡ್ಕೊಳ್ಳಿ, ಅದು ಇದು ಮಾಡಪ್ಪ
ಅದಕ್ಕೆ ಜನ ಜನ ಸೇರಿದ್ರೆ ಅದಕ್ಕೆ ಒಂಥರ ಉಲ್ಲಾಸ, ಎಷ್ಟು ಮಂಕಾಗಿರ್ತದೆ.
ಹಾಂ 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 ಹಾಂ
ಕೆಲವು ಗಲಾಟೆ ಮಾಡ್ತವೆ, ಅದೆಂಥದ್ದೇನಿಲ್ಲ.
ನೋಡಿ, ಅದು ಒಬ್ಬರೇ ಹಿಡ್ಕೊತಾರೆ ನೋಡಿ, ಬಿಟ್ಟು
ಹ್ಞೂ
ಒಬ್ಬರೇ ಹಿಡ್ಕೋಲಿ, ಏನೇ ಮಾಡಲಿ,
ಹಾಂ
ಹಸಿಗೆ ಆರಿಸೋದು ಒಬ್ಬರೇ.
ಹಸಿಗಾರ್ಸೋದು ಒಬ್ಬರೇ,
ಈಗ ನೀವು ಮನೆ ಹತ್ರ ಇಲ್ದದಾಗ ಯಾರು ಬಿಡ್ತಾರೆ?
ನಮ್ಮ ಇವರೇ ಬಿಡ್ತಾರೆ,
ಹಾಂ ಹಾಂ ನಾವೇ ಹಾಂ ಅವರೆಲ್ಲರ
ಇವ್ರು ನೀವೇನಾ? ಒಬ್ರನ್ನೇ?
ಅವರು ಒಬ್ಬರೇ ಬಿಡ್ತಾರೆ,
ಹಳ್ಳಿ ಪಳ್ಳಿಗೆ ಹೋದಾಗ, ದೇವಸ್ಥಾನಗಳಿಗೆ ಹೋದಾಗ
ಹಾಂ ಹಾಂ
ಅದಾಗ ಎಲ್ಲ ಅವರೇ ಒಬ್ಬರೇ ಬಿಡ್ತಾರೆ.
ಅದನ್ನ ನಾವೇ ಬಿಡ್ತೀವಿ.
ಏಯ್ ಬಾ ಬರ, ಏಯ್ ಕಡಿ.
ಎಲ್ಲಕ್ಕಿಂತ ಹೆಚ್ಚಾಗಿ ಅಪ್ಪ ನಮ್ಮ ಮಲ್ಲಿಕಾರ್ಜುನ ಗೌಡ್ರವರ ಆಶೀರ್ವಾದದಿಂದ ಈ ಹಳ್ಳಿಕಾರ್ ಊರಿನ ನಡೆಸ್ಕೊಂಡು ಹೋಗ್ತೇವೆ.
ಹಾಂ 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 ಹಾಂ.
ಅಣ್ಣ, ಹಳ್ಳಿಕಾರು ಹೋರಿನ ಬೀಜದೋರಿಯ ಯಾರು ಕಟ್ಬೋದಾ ಇಲ್ಲ ಮನೆ ತನೆಯಿಂದ ಬಂದಿರ್ಬೇಕಾ?
ಮನೆ ಮನೆ ನಮ್ಮ
ಕೆಲವರು ವಂಶ ಪರಂಪರೆಯಿಂದ ಬಂದಿರಬೇಕು,
ಹಾಂ
ನಮ್ಮದು ವಂಶ ಪರಂಪರೆ ಮೇಲೆ
ವಂಶ ಪರಂಪರೆಯಿಂದ ಬಂದಿರಬೇಕು.
ಹಾಂ
ಒಂದು ಇದ್ರಲ್ಲಿ ಏನಾಯ್ತೆ ಅಂತಂತಂದ್ರೆ ಬ್ಯಾರೆಯವರು ಭಯ, ಈಗ ಸ್ಕೂಟಿದ ಸಾಕ್ತಾರೆ.
ಭಯ. ಹಾಂ
ಏನಾಯ್ತು ಅಂತಂದ್ರೆ ಕೆಲವರು ಆಸಕ್ತಿ ಪಟ್ಟು ಸಾಕ್ತಾರೆ.
ಹಾಂ
ಅದೇನಾಯ್ತು ಅಂದ್ರೆ ಒಂದು ವರ್ಷ ಎರಡು ವರ್ಷ ಅಷ್ಟೇ.
ಅಷ್ಟೇ.
ಏನಾಗುತ್ತೆ ಅಂತಂತಂದ್ರೆ ನಮ್ಮ ಈ ಸು ನಮ್ಮ ಭಾಗದಲ್ಲೇ ಹೇಳ್ಕೋಬೇಕು ಅಂತಂತಂದ್ರೆ ನಾಗನಹಳ್ಳಿಲೂ ಸಾಸ್ ಹಾಕಿದ್ರು, ಅವರು ಒಂದ್ಸರಿ ಓರಿ ಇದಾಗಿತ್ತು, ಗಲಾಟೆ ಮಾಡಿ ಅವರು ಕೊಟ್ಬಿಟ್ರು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮತ್ತಿಲ್ಲಿ ಅಲೇನ್ಪುರದಲ್ಲಿ ಆಗಿತ್ತು, ಅವರು ಸಾಕಿ ಅವ್ರನ್ನ ಎತ್ತಾಕ್ತು ಗಲಾಟೆ ಮಾಡ್ತು.
ಹಾಂ ಹಾಂ ಹಾಂ
ಮತ್ತು ಈಗ ನಮ್ಮ ನಮ್ಮ ಸ್ನೇಹಿತರು ಹೇಳಿದ್ರು ಈ ಒಂದು ಸ್ವಲ್ಪ ದಿನದಲ್ಲಿ, ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಏನೋ ಈ ಬ ಚನ್ನರಾಯಪಟ್ಟಣದ ಏನೋ ಸೈ ಆ ಸೈಡಲ್ಲಿ ಏನೋ ಆಗಿ ಯಾರೋ ಇದಾಯ್ತು ಅಂತ ಹೇಳ್ತಿದ್ರು.
ಹಾಂ ಹ್ಞೂ ಹಾಂ
ಅವ್ರು ಹಿಂದವರೆಲ್ಲ ಹೇಳ್ತಿದ್ರು.
ವಂಶ ಪರಂಪರೆ ಮೇನ್ ಆಗಿದು
ಹಾಂ
ಇದು ಏನಪ್ಪ ಅಂತಂತಂದ್ರೆ ಒಂದು ಇದು ಹಳ್ಳಿಕಾರಲ್ಲಿ ಈಗ ಜೊತೆ ಮಾಡಿ ಸಾಕೋದು, ಕರು ಮಾಡಿ ಸಾಕೋದು ಅದು
ಹಾಂ ಅದೆಲ್ಲ ಸಾಕ್ಬೋದು.
ಪ್ರೀತಿ ವ್ಯಾಪಾರಕ್ಕಾಗಿ ವ್ಯಾಪಾರಕ್ಕ
ವಿಷಯ.
ಹಾಂ
ಅಂದ್ರೆ ಈ ಇದನ್ನ ಕ್ರಾಸಿಂಗ್ ವಿಚಾರಕ್ಕೆ ತಗೋತೀನಿ ಅಂತಂತಂದ್ರೆ,
ವಂಶ ಪರಂಪರೆ.
ಹಾಂ ಹಾಂ
ಈ ಬೀಜ ಓರಿ ಸಾಕ್ತೀನಿ ಅಂತಂದ್ರೆ ಅದು ಒಂದು ಲೆಕ್ಕಾಚಾರ ಹೇಳ್ಬೇಕಂದ್ರೆ ವಂಶ ಪರಂಪರೆಯಿಂದ ಬಂದಿದ್ರೆ ಮಾತ್ರ ಸಾಧ್ಯ.
ಹಾಂ
ಈ ಕೆಲವರು ಕೆಲವರು ಅಂತ ರೈತರ ಮಕ್ಕಳು ರೈತರಾಗ್ತಾರೆ, ಇಲ್ಲ ಕೆಲವರು ರೈತರ ಮಕ್ಕಳು ಆಫೀಸರ್ಗಳಾಗ್ತಾರೆ.
ಹಾಂ ಹಾಂ ಹಾಂ
ಕೆಲವರು ರಾಜಕೀಯದವ್ರು ಏನು ಮಾಡ್ತಾರೆ, ಮಕ್ಳು ಏನು ಮಾಡ್ತಾರೆ ಹೇಳಿ, ರಾಜಕೀಯನೇ ಅನುಸರಿಸ್ತಾರೆ.
ಹಾಂ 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 ಹಾಂ
ರೈತರ ಮಕ್ಕಳು ರೈತರನ್ನೇ, ಅವ್ರ ಹಳ್ಳಿಕರನ್ನೇ ಏನು ಮಾಡೋದು, ನಾ ವ್ಯವಸಾಯ ಮಾಡ್ಬೇಕು ಅಂದ್ರೆ ನನ್ನ ಮಗನಿಗೆ ಆ ವ್ಯವಸಾಯದ ಮೇಲೆ ಆಸ, ಡಾಕ್ಟರ್ ಮಕ್ಕಳಿಗೆ ಡಾಕ್ಟರ್ ಮೇಲೆ ಮಕ್ಕಳೇ ಡಾಕ್ಟರ್ ಮಾಡ್ಬೇಕು ಅಂತ ಆಸ.
ಹಾಂ ಹೌದೌದು. ಹಾಂ ಹಾಂ ಹೌದೌದು.
ಈ ಟೀಚರ್ಸ್ ಮಕ್ಳಿಗೆ ಏನೈತೆ ಹೇಳಿ, ಅವ್ರು ಟೀಚರ್ ಆಗ್ಬೇಕು ಅಂತ ಆಸ.
ಹಾಂ ಹಾಂ ಹಾಂ
ಈ ಕೆಲವು ಡ್ರೈವರ್ಗಳ ಮಕ್ಕಳು ಡ್ರೈವರ್ಗಳು.
ಹಾಂ
ಈ ರೀತಿ ಈ ರೀತಿ ಬಂದಿದ್ದರಿಂದ ಈ ಒಂದು ಹಳ್ಳಿಕಾರ್ ಸಾಕ್ಬೇಕು ಅಂತಂದ್ರು ಅದೇ ಉದ್ದೇಶ.
ಹಾಂ ಹಾಂ
ನಮ್ಮ ತಾತ ಭತ್ತ ತಗೊಂಡಿದ್ರಂತ ನಮ್ಮ ತಂದೆ
ಈಗ ನಮ್ಮ ತಾತಿರು, ನಮ್ಮ ತಾತ ಈಗ ತಲೆ ಮಾಡಿದ್ರು, ನಮ್ಮಪ್ಪ ನಮ್ಮ ಅಪ್ಪಾಜಿ ಮಲ್ಲಿಕಾರ್ಜುನ ಗೌಡ್ರು
ಹಾಂ
ಬೇಡ ಅಂತ ಹೇಳಿ.
ಅವರು ಹೆಚ್ಚು ಕಮ್ಮಿ ಅವ್ರು ಸಾಕಷ್ಟು ಓರಿ ತಗೊಬಂದ್ರು, ಬದಲಾಯಿಸಿದ್ರು, ಮಾಡಿದ್ರು.
ಹಾಂ
ಅವರು ಆ ಕಡೆಯಿಂದ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಅದು ಮಾತೇ ಆಡ್ತಿತ್ತಿಲ್ಲ.
ಹಾಂ ಹಾಂ
ನೋಡಿ, ನಾನು ನಿಂತಿದ್ರೆ ಗಲಾಟೆ ಮಾಡ್ತದೆ. ಅದು ನಮ್ಮ ಅಪ್ಪನ ತಾತವ್ರು ಬರ್ಬೇಕು ಅಂತಂದ್ರೆ ಅದು ಸದನೇ ಮಾಡ್ತಿದ್ದಿಲ್ಲ, ಅದು ತಲೆನೇ ಎತ್ತಿತ್ತಿರುವಂತೆ.
ಹಾಂ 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 ಹಾಂ
ನಮ್ಮ ಅಪ್ಪಾಜಿಯವ್ರು ಬರ್ತು ಅಂತ ತಲೆನೇ ಬೊಗ್ಗಿಸ್ಕೊಂಡು ನಿಂತು ಎದುರ್ಕತ್ತಿದ್ದು.
ಹಾಂ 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 ಹ್ಞೂ
ಆ ಥರ ಇರ್ಬೇಕು. ಆಮೇಲೆ ಅಸ್ತ ರೇಖ ಗುಣ ಚೆನ್ನಾಗಿರ್ಬೇಕು.
ಹಾಂ
ಶಂಕರ
ಹಳ್ಳಿಕಾರ ಇದು ಮಾಡ್ತೀನಿ
ಹಾಂ ಹಾಂ
ಈ ರಾಗಿ ತಗೋಕ್ ಬಂದಾರ ಇಲ್ಲಿ ಕೊಟ್ಟು ಕಳಿಸ್ತೇವೆ ಈಗ ಕುತ್ಕೊಳ್ತದ
ನಿಮಗೇನು ಏನು ಏಟು ಮಾಡಿಲ್ಲ?
ಏನೇಳಿ
ಬೈಕ್
ಏನು ಏಟು ಮಾಡಿದಿಲ್ಲ?
ಇಲ್ಲ,
ಹಾಂ,
ಹಾಕಿ ಕಳಿಸ್ತೀನಿ. ಎಲ್ಲಿ ಹಾಕಬೇಕು
ನಮ್ಮ
ಯಾವ ಊರಿನ?
ಅವರು?
ಇಲ್ಲಿವರೆಗೆ ಯಾವ ಥರದ್ದು ಇಲ್ಲ.
ಹಾಂ ಹಾಂ
ಕಿದಾಕೊಂಡು ಮನ್ಗೋಬೇಕು ಅಂದ್ರೆ ಹಿಡ್ಕ ಕಿದಾಕೊಂಡು ಒಂದ್ಸಲ
ಹಾಂ
ಹಾಂ ಹಾಂ ಸರಿ.
ಮನ್ಗಿ ನಾವು ನಾವು ಯಾರು ಇರಲಿಲ್ಲ.
ಹಾಂ
ನಮ್ಮ ತಂಗಿ ಏನೇ ಹಿಡಿದು ಒಂದು ಹಗ್ಗ ಹಾಕಿ ಅವಳೇ ಕಟ್ಟಾಕಿದ್ಲು.
ಹಾಂ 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 ನಿಮ್ಮ ನಿಮಗೇನು ಏಟು ಏನೂ ಮಾಡಿಲ್ಲ?
ಇಲ್ಲಿವರೆಗೂ ಹೋಗಲ್ಲ, ಇಲ್ಲಿವರೆಗೆ ಯಾವುದು ಅದೇ ಥರದ್ದು ಏಟಿಲ್ಲ.
ಹಾಂ ಹಾಂ ಇವರೇನು ನಿಮ್ಮ ತಂದೆ?
ಹಾಂ, ಇವರೇ ನಮ್ಮ ತಂದೆ ಮಲ್ಲಿಕಾರ್ಜುನ ಗೌಡ್ರು ಅಂತ.
ಹಾಂ ಹಾಂ ಅದು ನಿಮ್ಮದೇನೆ ಹೋರಿ?
ಹಾಂ, ಅದು ನಮ್ಮ ದೇವರಿ. ಅದು ಚುಂಚನಕಟ್ಟೆ ಜಾತ್ರೆಯಿಂದ ತಗೊಂಬಂದಿದ್ದು.
ಹಾಂ ಹಾಂ
ಅದು ನಾಲ್ ಐದು ವರ್ಷ ಇತ್ತು.
ಹಾಂ
ಅದಕ್ಕೆ ಒಳ್ಳೆಯ ಕರುಣ ಬಿದ್ದಿದೆ ನಮ್ಮ ತಾಲೂಕಲ್ಲಿ.
ಹಾಂ
ಹೇಳ್ಕೋಬೇಕು ಅಂತಂದ್ರೆ ಒಂದು ಎಪ್ಪತ್ತು ಭಾಗ ಚೆನ್ನಾಗಿ ಬಿದ್ದಿದೆ.
ಹ್ಞೂ ಹ್ಞೂ
ಒಳ್ಳೆ ಹಳ್ಳಿಕಾರ್ ಓರಿ ಆಗಂತ ಕರುವೇ ಬಿದ್ದಿದೆ, ಪರವಾಗಿಲ್ಲ.
ಹಾಂ
ಅದು ತಂದು ಆಗಿಲ್ಲ ಒಂದು ಹೆಸರು ಬಂತು.
ಹಾಂ ಹಾಂ. ಅದ್ರ ಹೆಸರು?
ಅದೇ ಹೆಸರು ಹೆಸರು ಇಟ್ಟಿದ್ದಿಲ್ಲ.
ಹಾಂ ಹಾಂ.
ಅಂದರೆ ರೀಸೆಂಟಾಗಿ ಅವತ್ತಿಂದ ಯಾವಕ್ಕೂ ನಾವು ಹೆಸರು ಇಟ್ಟಿದ್ದಿಲ್ಲ, ಅದು ಇದೊಂದಕ್ಕೆ ಮಾತ್ರ ನಾವು ಹೆಸರು ಇಟ್ಟಿರೋದು.
ಹಾಂ, ಇದೊಂದಕ್ಕೆ. ಹಾಂ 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 ಹಾಂ
ಯಾವುದು ಆ ಥರ ಇದಿಲ್ವಲ್ಲ. ಈಗ ಕೆಲವರು ಆ ಭಾಗದಲ್ಲಿ ಬಂದರು, ವರ್ತೂರು ಸಂತೋಷಣ್ಣ ಅಂತ ಅವರು ಏನು ಮಾಡಿದ್ರು, ಹೆಸರು ಇಡೋದು ಎಲ್ಲ ಮಾಡಿದ್ರು.
ಹಾಂ ಹಾಂ ಹಾಂ.
ಕೃಷ್ಣ ಓರಿ, ಏಕಲವ್ಯ, ಮತ್ತು ವಿಕ್ರಮು, ಅರ್ಜುನು, ಬಸ್ತಿ, ಆ ರೀತಿ ಎಲ್ಲ ಬತ್ತಲ್ಲ.
ಬಸ್ತಿವರಿ. ಹಾಂ ಹಾಂ
ಆ ರೀತಿ ಬಂದಾಗ ಏನಾಯ್ತು ಅಂತಂದ್ರೆ, ಈಗ ನಮ್ಮ ಮೈಸೂರು ಡಿಸ್ಟಿಕಲ್ಲಿ ಕೋಟೆ ತಾಲೂಕಲ್ವೇ ಒಂದು ನಾಮಕರಣ ಮಾಡೋ, ಆ ಕಡೆ ಎಲ್ಲ ನಾಮಕರಣ ಇದೆ, ಓ ಹಳ್ಳಿಕಾರ್ ಊರುಗಳಿಗೆ ನಾಮಕರಣ ಇಟ್ಟಿದ್ದಾರೆ, ನಮ್ಮ ಭಾಗದಲ್ಲೂ ಒಂದು ಮಾಡೋ ಅನ್ನೋ ಯಾವಾಗ ಯಾವ ನಮ್ಮ ಯಂಗ್ಸ್ಟಾರ್ಗಳು, ಹುಡುಗರು, ಅಭಿಮಾನಿ ಬಳಗದವರು ಅವರು ಇದನ್ನ ಮಾಡೋಣ ಅಂತ ಹೇಳಿ ಇದಕ್ಕೆ ಪ್ರಥಮ ಬಾರಿಗೆ ನಮ್ಮ ಕೋಟೆ ತಾಲೂಕಲ್ಲಿ ಈ ಹಳ್ಳಿಕಾರು ಇದಕ್ಕೆ ಪ್ರಥಮ ಬಾರಿಗೆ ನಾಮಕರಣ ಮಾಡಿರ್ತ ಮಾಡಿರ್ತಕ್ಕಂಥದ್ದು ಅಂತಂದ್ರೆ ಇದೊಂದೇ.
ಹಾಂ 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 ಹಾಂ. ಸಿದ್ರೆ.
ಇಲ್ಲಿ ಗಂಟೆ ಯಾವುದು ಮಾಡಿರಲಿಲ್ಲ, ಇನ್ನು ನೆಕ್ಸ್ಟ್ ಮಾಡ್ತಾರೆ.
ಹಾಂ ಹಾಂ. ಅಣ್ಣ, ಈ ಊರಿ?
ಈ ಓರಿ ಫಸ್ಟು ನಾನು ಹಗ್ಗ ಹಿಡಿದ್ದು ಅಂತಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಗೊಂಡಿದ್ದಿದ್ದು, ಮುಡ್ತೂರ ಜಾತ್ರೆಯಲ್ಲಿ ತಂದಿದ್ದೆ.
ಹಾಂ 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 ಹಾಂ
ನಾವು ಅಪ್ಪಾಜಿಯವರ ಒಂದು ಆಕ್ಸಿಡೆಂಟ್ ಆಗಿತ್ತು, ಅವರು ಜಾಸ್ತಿ ದನ ತರಕ್ಕೆ ಹೋಗ್ತಿದ್ದಿಲ್ಲ, ಅವ್ರನ್ನೂ ಸಹ ಕರ್ಕೊಂಡೋಗಿ ನಾನು ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಫಸ್ಟು ಓರಿ ತಂದದ್ದು, ಹಳ್ಳಿಕಾರ ಓರಿ ನಮ್ಮ ತಾಲೂಕಿಗೆ ತಗೊಬಂದಿದ್ದು ನಾನು ಇದು.
ಹಾಂ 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 ಹಾಂ. ಅದು ಕೊಟ್ಬಿಟ್ರಿ?
ಹ್ಞೂ, ಅದು ಕೊಟ್ಬಿಟ್ಟು ಇದು ಎಂಟು ವರ್ಷ ಇತ್ತು, ಎಂಟು ವರ್ಷದ ಒಳ್ಳೆಯ ಹೆಸರಾಯಿತು.
ಹಾಂ ಹಾಂ ಹಾಂ
ಇದನ್ನು ಆವಾಗ ಕೊಟ್ಬಿಟ್ಟು ಅಲ್ಲಿ
ಹಾಂ. ಅದೆಷ್ಟಲ್ಲಲ್ಲಿತ್ತು ತಂದಾಗ ನೀವು?
ತಂದಾಗ ಅಲ್ಲಾಗಿರಲಿಲ್ಲ, ಅದು ಕಡೆ ಎಲ್ಲ ಆದಾಗ ಕೊಟ್ಟದ್ದು ಕೊಟ್ಟಿದ್ದು ಭಾರಿ ರಾಸಾಗಿತ್ತು.
ಹಾಂ, ಕೊಟ್ಟಿದ್ದು. ಭಾರಿ ರಾಶಿ ಆಯಿತು ಅಂತ. ಹಾಂ
ಹುಡುಕ್ತಾರ ಇದು.
ಹ್ಞೂ,
ಹಾಂ,
ಕಾರು ಒಡೆಯ ಅಂತೂ ಹೇಳ್ಬೋದು ನಮ್ಮ ಕೋಟೆ ತಾಲೂಕಿಗೆ.
ಹಾಂ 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 ಹಾಂ
ಇವ್ರನ್ನ ಹಳ್ಳಿಕಾರ್ ಒಡೆಯ ಅನ್ಬೋದು, ಆ ಮಟ್ಟದಲ್ಲಿದ್ದರು ಓರಿಲಿಂಗೇಗೌಡರು ಅಂತ.
ಅವ್ರ ಹೆಸರೇ ಓರಿಲಿಂಗೇಗೌಡರು.
ಅವರೆಲ್ಲ ಜೊತೆ ಓರಿನೇ ಕಟ್ತಿದ್ದು, ಜೊತೆನೇ ಕಟ್ತಿದ್ದು.
ಹಾಂ ಹಾಂ. ಜೊತೆನೇ.
ಬೀಜದ್ದು
ಹಾಂ, ಎರಡು
ಯಾವಾಗಲೂ ಒಂದು
ಬೀಜದ
ಬೀಜದೊರೆನೆ.
ಎರಡು ಬೀಜದೋರಿ
ಬೀಜ ಬೀಜದ್ದು
ಹಾಂ ಹಾಂ ಹಾಂ
ಜೊತೆ ಊರಿನೇ ಕಟ್ತಿದ್ರು. ಒಳ್ಳೆ ಹೆಸರಾಗಿ ಹೆಸರು ಕೊಟ್ಟಿದ್ರು ಅವ್ರಿಗೆ.
ಹಾಂ ಹಾಂ
ನಮ್ಮ ಅವ್ರಿಗೆ ಸಂಬಳ ಕೊಡ್ತಿದ್ದು ಗೌರ್ಮೆಂಟಿಂದ, ಸರ್ಕಾರದಿಂದ
ಹಾಂ ಹಾಂ. ಗೌರ್ಮೆಂಟಿಂದ.
ನಮ್ಗೆ ಗೊತ್ತಿಲ್ಲ, ನಮ್ಮ ತಾತ ಹೇಳ್ತಿದ್ದು, ಅಪ್ಪ ಹೇಳ್ತಿದ್ದು.
ಸಂಬಳ ಕೊಡ್ತಿದ್ದು ಅವ್ರಿಗೆ. ನಮ್ಮ ತಾತ ನಮ್ಮ ಅಪ್ಪರೇ ಹೇಳಿದ್ದು ಆ ಥರ
ಹಾಂ, ಓರಿ ಲಿಂಗೇಗೌಡರು.
ಓರಿಲಿಂಗ ಅವ್ರ ಹೆಸರೇ ಓರಿಲಿಂಗೇಗೌಡರು.
ಓರಿಲಿಂಗೇಗೌಡರು.
ಹಾಂ, ಇದು ಓರಿ ನಿಮ್ಮದೇನಾ?
ಹಾಂ, ಇದು ನಮ್ಮದೇ, ಇದು ಧಾರವಾಡದಿಂದ ತಂದಿದ್ದು ಅದು.
ಧಾರವಾಡದವ್ರಿ ಧಾರವಾಡದವ್ರಿ ಅದು.
ಧಾರವಾಡದಿಂದ.
ಹಾಂ, ಧಾರವಾಡದಿಂದ.
ಎಷ್ಟಾಗಿತ್ತು?
ಅದು ಒಂದು ಅವತ್ತೇ ಅದು ಒಂದು ಲಕ್ಷದ ಹದಿನೆಂಟು ಸಾವಿರ ಬಿದ್ದಿತ್ತು.
ತರಗಲ್ಲು?
ತರಾಗ ಏಡಲಾಗಿತ್ತು, ಏಡಲಾಗಿತ್ತು ಕೊಡುವಾಗ ಮಟ್ಟ ಅದು ಕಡ ಬಿದ್ದಿತ್ತು, ಕಡ ಬಿದ್ದೇ ಕೊಟ್ಟಿದ್ದು.
ಎರಡಲ್ಲು. ಕೊಡುವಾಗ? ಹಾಂ ಹಾಂ.
ಅದೊಂದು ನಾಲ್ಕು ವರ್ಷ ಮಾಡಿಕೊಂಡಿಲ್ಲ, ನಾಲ್ಕು ವರ್ಷ ಮಾಡಿಕೊಂಡಿದ್ದು ಅದನ್ನ.
ಹ್ಞೂ, ನಾಲ್ಕು
ನಾಲ್ಕು ವರ್ಷ.
ಭಾಳ ಚೆನ್ನಾಗಿತ್ತು ಅದು.
ಹಾಂ
ನಾಲ್ಕು ವರ್ಷ ಗಂಟ ಹಸಿನ ಮುಂದೆ ನಿಂತ್ಕೊಳ್ಳಿಲ್ಲ ಅದು.
ಹಾಂ.
ಹ್ಮ್ ಆ ಥರ ಕಟ್ತಿದ್ದು ಅದನ್ನ.
ಬಿಡಲ್ಲ ಅಲ್ಲಿ ತೋರ್ಸಲಿ, ಅಲ್ಲಿ ತೋರ್ಸ.
ಎರಡಲ್ಲು. ಹಾಂ ಹಾಂ. ಸರಿ. ಎಷ್ಟು ತಿಂಗಳು ಮೇಲೆ ಎಷ್ಟು ವರ್ಷ ಆಗಿರ್ಬೋದು?
ಎರಡು ಎರಡಲ್ಲ ಒಂದು ಎರಡು ವರ್ಷ
ಇದಕ್ಕೆ ಎರಡಲ್ಲ ಅಂತಂತಂದರೆ ಒಂದು ಎರಡು ವರ್ಷ ಆಗಿದೆ, ಎರಡು ವರ್ಷ ಆಗಿದೆ.
ಹಾಂ, ಅಷ್ಟೇ. ಇನ್ನು ಎಷ್ಟು ವರ್ಷಕ್ಕಂಟೆ ದನಿನ ಮೇಲೆ ಕಟ್ಬೋದು ಇದು?
ಇದು ದನಿನ ವರ್ಷ.
ನಾಲ್ಕು.
ನಾವು ತಿಂಡಿ ಯಾವ ರೀತಿ ಕೊಟ್ಕೋತೀವಿ ಆ ರೀತಿ ಮೇಲೆ ದನಿಗೆ ಕಟ್ಟೋದು.
ಹಾಂ ಹಾಂ ಹಾಂ
ತಿಂಡಿ ಕಮ್ಮಿ ಆಯಿತು ಅಂತಂದರೆ ಆರಲ್ಲಿ ಮೊಳಗೆ ನಿಂತು ಹೋಗ್ತದೆ.
ಹಾಂ
ತಿಂಡಿ ಪವರ್ ನಾವು ಏನು ಕೊಟ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿ ಬರುತ್ತೆ.
ಹಾಂ ಹಾಂ.
ಕೆಲವ್ರು ಏನಾಯ್ತು ಅಂತಂತಂದ್ರೆ ಆರಲ್ಲಿ ಮೇಲೆ ಜಾಸ್ತಿ ಸಾಕೋದು.
ನೀವೇನು ಜ ಹಾಂ ಹಾಂ
ನಮ್ಮ ಈ ಭಾಗದಲ್ಲಿ ಏನಾಯ್ತು ಅಂತಂದ್ರೆ ಆರಲ್ಲಿ ಆಯ್ತು ಅಂತಂತಂದ್ರೆ ಊರಿನ ಬೇರೆ ಕಡೆ ಕೊಟ್ಬಿಡ್ತೀವಿ, ಇಲ್ಲ ಸೀಮೆದ್ ಕಲ್ತ್ಕೋತವೆ, ಇಲ್ಲ ಲಾಸ್ ಆಯ್ತವೆ, ಭಯ.
ಹಾಂ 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 ಭಾರಿ ಪೂರ್ತಿ ರ್ಯಾಶ್ ಐತೆ. ಹಾಂ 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 ಹಾಂ
ಹಳ್ಳಿಕಾರು ಅಂತಂದ್ರೆ ಇದು ಭಯ. ಹೋರಿ ಅಂತಂತಂದ್ರೆ ಆರಲ್ಲಿ ಆಯ್ತು ಅಂತ ಗಲಾಟೆ ಮಾಡೋದು ತಿರ್ಗತ್ತವಲ್ಲ, ಅವಾಗ ಏನಾಯ್ತು ಭಯ ಆಯ್ತು ಕೊಟ್ಬಿಡೋದು, ಒಂದು ಕರೋ ತಂದು ಸಾಕೋದು, ಆ ರೀತಿ ಮಾಡ್ತೀವಿ.
ಹಾಂ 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 ನೀವೇನು ಜಾತ್ರೆ ಗೀತ್ರೆ ಏನೂ ಮಾಡಲ್ಲ?
ಜಾತ್ರೆ ಎಲ್ಲ ಹೋಗಿದ್ವಿ
ಹಾಂ, ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ರಾಜು ಹೋಗ್ ಬೈತ ತಗೊಂಡು ಸ್ಕೇರ್ ಮಾಡ ಓಡು ಬಾ ಬಾ ಬಾ.
ನಾವು ಇಲ್ಲಿ ನಮ್ಮ ಸುತ್ತ ಪಕ್ಕದ ಹಳ್ಳಿಲ್ಲ ಜಾತ್ರೆ ನಡೀತದೆ.
ಹಾಂ ಹಾಂ
ಚುಂಚನಕಟ್ಟೆಗೂ ಹೋಗಿದ್ದೀನಿ. ಅಂದ್ರೆ ಹೋರಿ ಚುಂಚನಕಟ್ಟೆಗೆ ಹಾಕಿಲ್ಲ ಇದನ್ನ, ಇದು ತಾಕಿ ಅಂತ ಹೇಳಿದ್ರು.
ಹಾಂ ಹಾಂ
ನಮ್ಗೆ ಏನೋ ಒಂದು ಮದುವೆ ಕಾರ್ಯಕ್ರಮ ಇರೋದ್ರಿಂದ ಹಾಕಿಲ್ಲ.
ಹಾಂ
ಈಗ ಮತ್ತೆ ನಮ್ಮ ಸುತ್ತಹಳ್ಳಿಲಿ ಆಗಂಥ ಜಾತ್ರೆಗಳಿಗೆಲ್ಲ ಭಾಗವಹಿಸ್ತೀನಿ.
ಹಾಂ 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 ಹಾಂ
ಇಲ್ಲ ಅಂತರ್ಸಂತೆ ಆಗಿರ್ಬೋದು, ಭೀಮನಕೊಲ್ಲಿ, ತುಮ್ಸೋಗೆ, ಮತ್ತೆ ನಮ್ಮ ಪಕ್ಕದೂರಲ್ಲಿ ಕಾಳಮ್ಮನ ಜಾತ್ರೆ ಆಯ್ತದೆ, ಅಲ್ಲಿಗೂ ಭಾಗವಹಿಸ್ತೀವಿ.
ಹಾಂ ಹಾಂ ಅದು ಅದು ಜಾತ್ರೆಗೆ
ಅದು ಅಷ್ಟೇ.
ಇನ್ನೂ ಅಲ್ಲಾಗಿಲ್ಲ
ಅದು ಅಲ್ಲಾಗಿಲ್ಲ.
ಹ್ಞೂ
ಇವಾಗ.
ಅದು ಜಾತ್ರೆಗೇನೂ ಹಾಕಿಲ್ಲ.
ಹ್ಞೂ ಅದು ಜಾತ್ರೆಗೆ ಹಾಕ್ಬೇಕು ಈ ವರ್ಷ.
ಹಾಂ ಹಾಂ ಹಾಂ
ಇವಾಗ ತಗೊಬಂದದಲ್ಲ, ಒಂದು ಆರು ತಿಂಗಳಾಯ್ತಲ್ಲ ತಗೊಬಂದು. ಈ ವರ್ಷದಿಂದ ಈಗ ನೆಕ್ಸ್ಟ್ ಈ ತಿಂಗಳಿಂದ ಸ್ಟಾರ್ಟ್ ಆಯ್ತವೆ ಜಾತ್ರೆಗಳು, ಇವಾಗ ಹಾಕ್ತೀನಿ ಅದನ್ನು.
ಹಾಂ ಹಾಂ ಹ್ಞೂ.